ಸ್ವಾರ್ಥ ತುಂಬಿದ ಸಮಾಜದಲ್ಲಿ ನಿಸ್ವಾರ್ಥದಿಂದ ಗಿಡಗಳನ್ನು ನೆಟ್ಟು ಮಕ್ಕಳಂತೆ ಅದರ ಪಾಲನೆ ಪೋಷಣೆ ಮಾಡಿದ ಜಗತ್ತು ಮೆಚ್ಚಿದ ಪರಿಸರ ಸ್ನೇಹಿ ಪದ್ಮಶ್ರೀ ಪುರಸ್ಕೃತ ಸಾಲುಮರದ ತಿಮ್ಮಕ್ಕನ ಕುರಿತು ಮಧುರವಾದ ಗೀತೆಯೊಂದು ಗುರುವಾರ ಯೂಟ್ಯೂಬ್ನಲ್ಲಿ ಬಿಡುಗಡೆಯಾಗಿದೆ. ಜಿಲ್ಲೆಯ ಭಾವಕವಿ, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಗಾಯಕ Umesh Mundalli ಸಾಹಿತ್ಯದಿಂದ ಮೂಡಿಬಂದ ಈ ಗೀತೆಗೆ ನಾಡಿನ ಹೆಸರಾಂತ ಸಂಗೀತ ನಿರ್ದೇಶಕಿ, ಗಾಯಕಿ ಬೆಂಗಳೂರಿನ ಇಂದು ವಿಶ್ವನಾಥ್ ಸಂಗೀತ ಸಂಯೋಜನೆ ಮಾಡಿ ಹಾಡುಗಾರಿಕೆ ಮಾಡಿದ್ದು, ನಾಗಭೂಷಣ್ ಉಡುಪ ಹಾಗೂ ಪ್ರದ್ಯುಮ್ನ ಸಂಗೀತ ಸಹಕಾರ ನೀಡಿದ್ದಾರೆ.
ಸಾಲು ಮರದ ತಿಮ್ಮಕ್ಕ ನೀ ನೆಟ್ಟ ಮರ ಎಲ್ಲೇ, ಸಾಲು ಮರದ ತಿಮ್ಮಕ್ಕ ನೀ ನೆಟ್ಟ ಮರ ಎಲ್ಲೇ, ಸಾಲು ಮರದ ತಿಮ್ಮಕ್ಕ ನೀ ನೆಟ್ಟ ಮರ ಎಲ್ಲೇ, ಸಾಲು ಮರದ ತಿಮ್ಮಕ್ಕ ನೀ ನೆಟ್ಟ ಮರ ಎಲ್ಲೇ. ಸಾಲು ಸಾಲು ಮರಗಳನ್ನು ಮಕ್ಕಳಂತೆ ನೀ ಸಲುಹಿದೆ, ಮಕ್ಕಳಿಲ್ಲದಿರೆ ಏನಂತೆ, ಮರವೇ ಮಕ್ಕಳು ನಿನಗೆ.